ಆತ್ಮೀಯರೇ ನಮಸ್ಕಾರ, nammuru mirle ಚಾನಲ್ಗೆ ಸ್ವಾಗತ. ನಾನು ಮಂಜುನಾಥ್ mirle. ಇವತ್ತು ಆಷಾಡ ಶುಕ್ರವಾರ, ಹಾಗಾಗಿ ನಮ್ಮೂರ ಗ್ರಾಮ ದೇವತೆ mirle ಹುಣಸಮ್ಮ ತಾಯಿಯನ್ನು ದರ್ಶನ ಮಾಡೋಣ. ಇವತ್ತು ಆಷಾಡ ಶುಕ್ರವಾರ ಆಗಿರೋದ್ರಿಂದ ಶುಕ್ರವಾರ, ಹಾಗಾಗಿ ತಾಯಿ ಹುಣಸಮ್ಮನನ್ನು ನೋಡಲು ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರುಗಳಲ್ಲದೆ ದೂರದ ಊರುಗಳಿಂದಲೂ ಕೂಡ ಅತಿ ಹೆಚ್ಚು ಭಕ್ತರು ತಾಯಿ ಹುಣಸಮ್ಮನನ್ನು ನೋಡಲು ಇಲ್ಲಿ ಸೇರಿದರು. ಹಾಗಾಗಿ ಹುಣಸಮ್ಮನ ತಾಯಿಯ ದರ್ಶನಕ್ಕೆ ಬಂದಂಥ ಭಕ್ತ ಸಮೂಹವನ್ನು ನಾವಿಲ್ಲಿ ಕಾಣ್ಬೋದು. ಒಂದು ಮುಖ್ಯವಾದ ವಿಷಯ ಏನಂತಂದರೆ, ಇಲ್ಲಿನ ಆಡಳಿತ ಮಂಡಳಿಯವರು ಒಂದು ಸುಸಜ್ಜಿತ ಒಂದು ವ್ಯವಸ್ಥೆಯನ್ನು ಮಾಡಿದರೆ ತುಂಬ ಚೆನ್ನಾಗಿರ್ತಾಯಿತ್ತು. ಹಾಗಾಗಿ ಅವ್ಯವಸ್ಥೆ ಸ್ವಲ್ಪ ಇತ್ತು. ನೋಡಿ, ತಾಯಿ ದರ್ಶನ ಮಾಡಬೇಕು ಅಂತಂದರೆ ತುಂಬ ಮಹಿಳೆಯರು ಪಾಪ ಪರದಾಡ್ತಾಯಿದ್ರು. ಅವರಿಗೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡ್ಬೇಕಿತ್ತು. ತಾಯಿ ದರ್ಶನ ಮಾಡಿ ಮತ್ತು ಹೊರಗಡೆ ಹೋಗಬೇಕು ಅಂತಂದರೆ ಭಾಳ ಶ್ರಮ ಪಡ್ತಾಯಿದ್ರು ಮಹಿಳೆಯರು. ಆದ್ರೂ ಕೆಲವು ಊರಿನ ಹಿರಿಯರು ಬಂದು ಸ್ವಲ್ಪ ಜನಗಳನ್ನ ಹೋಗಲಿಕ್ಕೆ ಅನುಕೂಲ ಮಾಡಿಕೊಟ್ರು. ಹುಣಸಮ್ಮನ ತಾಯಿಯ ಆಡಳಿತ ಮಂಡಳಿಯವರು ಇದೊಂದು ವ್ಯವಸ್ಥೆ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ಇನ್ನು ತಾಯಿ ದರ್ಶನ ಮಾಡಿ ಹೊರಗಡೆ ಬಂದರೆ ಇನ್ನು ಪ್ರಸಾದಕ್ಕಂತೂ ಜನ ನೂಕು ನುಗ್ಗಲು. ಇಲ್ಲೂ ಕೂಡ ಅಷ್ಟೇ, ಸರಿಯಾಗಿ ಪಾಪ ಪ್ರಸಾದ ಸ್ವೀಕಾರ ಮಾಡ್ತಾ ಇರಲಿಲ್ಲ. ಇದೆಲ್ಲದಕ್ಕೊಂದು ಒಳ್ಳೆಯ ರೀತಿಯಲ್ಲಿ ಆಡಳಿತ ಮಂಡಳಿ ಒಂದು ವ್ಯವಸ್ಥೆ ಮಾಡಿದರೆ ತುಂಬ ಚೆನ್ನಾಗಿರ್ತಾಯಿತ್ತು. ಆದ್ರೂ ಭಕ್ತಾದಿಗಳಲ್ಲಿ ಒಂದು ಸಾವಧಾನ ಇತ್ತು. ಎಲ್ಲರೂ ಕೂಡ ಶಾಂತ ಚಿತ್ತದಿಂದ ಸಾವಧಾನವಾಗಿ ಆ ತಾಯಿ ಹುಣಸಮ್ಮ ತಾಯಿಯ ದರ್ಶನ ಮಾಡಿಕೊಂಡು ಹೋಗ್ತಾಯಿದ್ರು. ಆ ಹುಣಸಮ್ಮ ತಾಯಿ ತುಂಬ ಶಕ್ತಿಯುತವಾದ ದೇವತೆ ಅಂತ ಅಂದ್ಬಿಟ್ಟು ಎಲ್ರಿಗೂ ಗೊತ್ತು. ಹಾಗಾಗಿ ಇಲ್ಲಿ ಆ ಶಕ್ತಿ ಯಾವ ರೀತಿ ಹುಣಸಮ್ಮನ ತಾಯಿ ಶಕ್ತಿ ಯಾವ ರೀತಿ ಇತ್ತು ಅಂತಂದರೆ, ಇನ್ನೇನೋ ಮಳೆ ಬರೋ ಥರ ಇತ್ತು, ಮಳೆ ಬರೋ ಥರ ಇತ್ತು, ಮಳೆ ಬರ್ತೈತೆ ಬರ್ತೈತೆ ಅಂದರೂ ಕೂಡ ಆ ತಾಯಿ ಹುಣಸಮ್ಮನ ಒಂದು ಆಶೀರ್ವಾದದಿಂದ ಯಾವುದೇ ಥರದ ಮಳೆ ಕೂಡ ಇಲ್ಲಿ ಬೀಳಲಿಲ್ಲ. ತಾಯಿನ ದರ್ಶನ ಮಾಡಿ ಪ್ರಸಾದ ಸ್ವೀಕಾರ ಮಾಡಿ ಎಲ್ಲರೂ ಹೋದ ಮೇಲೆ ಒಂದು ಸ್ವಲ್ಪ ತುಂತುರು ಮಳೆ ಹನಿ ಥರ ಆಗ್ತಾ ಇರೋ ಒಂದು ಸಂಭವವಿತ್ತು. ಅಷ್ಟು ಬಿಟ್ಟರೆ ಆ ತಾಯಿ ದರ್ಶನ ಮಾಡಬೇಕು ಅಂತ ಬಂದವ್ರಿಗೆ ಆ ತಾಯಿ ಯಾವಾಗಲೂ ಕೂಡ ನಿರಾಶೆ ಮಾಡಿಲ್ಲ, ಮಾಡೋದು ಇಲ್ಲ. ಹಾಗಾಗಿ ಇಲ್ಲಿಗೆ ಬರುವಂಥ ಭಕ್ತರು ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ಅತಿ ಹೆಚ್ಚಾಗಿ ಇಲ್ಲಿ ಬಂದು ಸೇರ್ತಾರೆ ಮತ್ತು ತಾಯಿ ದರ್ಶನವನ್ನು ಮಾಡ್ತಾರೆ. ನಾವು ಕೂಡ ಆ ತಾಯಿ ಹುಣಸಮ್ಮ ತಾಯಿಯ ಒಂದು ದರ್ಶನವನ್ನು ಮಾಡಿ ಹೋಗ್ತಾ ಇದ್ದೀವಿ. ತಾಯಿ ಹುಣಸಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ಜೈ ಹುಣಸಮ್ಮ.
ಜೈ ಹುಣಸಮ್ಮ, ಜೈ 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 ಹುಣಸಮ್ಮ, ಜೈ ಜೈ.